ಸಂಸದ ಗೋವಿಂದ ಎಂ ಕಾರಜೋಳ ಅವರು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕೆಆರ್ಹಳ್ಳಿ, ಗೊಲ್ಲರಹಟ್ಟಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿನ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳನ್ನು ಪರಿಶೀಲಿಸಿದರು. ಕಾಮಗಾರಿಗಳ ವಿಳಂಬಕ್ಕೆ ಅಧಿಕಾರಿಗಳ ವಿರುದ್ಧ ತರಾಟೆಗೆ ತೆಗೆದುಕೊಂಡರು.
ಏನೂ ಮಾಡಿಲ್ಲ. ಈಗ ಕೆ ಆರ್ ಹಳ್ಳಿಗೆ ಬಂದೀನಿ, ಇಲ್ಲಿ ಜನ ಸೇರಿದಾರೆ.
ಇದಕ್ಕೂ ಮುನ್ನ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಅವರು, ಜಿಲ್ಲೆಗೆ ಕೇಂದ್ರೀಯ ವಿದ್ಯಾಲಯ ಮಂಜೂರಾಗಿದ್ದು, ಪ್ರಸಕ್ತ ವರ್ಷದಿಂದ ತಾತ್ಕಾಲಿಕ ಶಾಲೆ ಆರಂಭಿಸಲು ಕ್ರಮ ವಹಿಸಲಾಗುತ್ತಿದೆ ಎಂದರು. ಚಿತ್ರದುರ್ಗ ನಗರದಿಂದ ದಾವಣಗೆರೆಗೆ ಸಂಪರ್ಕ ಕಲ್ಪಿಸುವ ಮಾರ್ಗದಲ್ಲಿನ ರೈಲ್ವೆ ಕ್ರಾಸಿಂಗ್ನಲ್ಲಿ ಗೇಟ್ ಹಾಕುವುದರಿಂದ ಸಾರ್ವಜನಿಕರಿಗೆ ಆಗುವ ತೊಂದರೆ ಸರಿಪಡಿಸುವಂತೆ ಸೂಚಿಸಿರುವುದಾಗಿ ಹೇಳಿದರು.
ಇನ್ನು ಎರಡು ಅಡಿಷನಲ್ ಮಾಡಿದ್ರೆ, ಫೋರ್ ಲೈನ್ ಮಾಡಿದ್ರೆ ರಾಜ್ಯ ಸರ್ಕಾರದವರು ಕಾಸ್ಟ್ ಕೊಡ್ಬೇಕಾಗ್ತದೆ. ಅದಕ್ಕಾಗಿ ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇವ್ರು ಮಾಡದೇ ಇರೋದಕ್ಕಾಗಿ ಸೆಂಟ್ರಲ್ ಗೌರ್ಮೆಂಟ್ದಿಂದನೇ ನಾನು ಅವ್ರನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೀನಿ. ಟೂ ಲೇನ್ಗೆ ಹಂಡ್ರೆಡ್ ಪರ್ಸೆಂಟು ರೈಲ್ವೆ ಇಲಾಖೆ ಗೌರ್ಮೆಂಟ್ ಆಫ್ ಇಂಡಿಯಾದವರೇ ಕೊಡ್ತಾ ಇದ್ದಾರೆ. ಅದು ಡೀಟೇಲ್ಸ್ ಕೊಟ್ಟು ಇವ್ರಿಗೆ ಡೀಟೇಲ್ಸ್ ಬರ್ಕೊಂಡ್ಬಿಟ್ಟು ರೈಲ್ವೆ ಆರೋಗ್ಯ. ಅದಕ್ಕೆ ಇವತ್ತು ಅವರು ಪಿ ಡಬ್ಲ್ಯೂ ಇರೋದು ಫೋರ್ ಲೈನ್ ಅಂತ ಕಳಿಸಿದ್ರು, ಅದನ್ನು ಇವತ್ತು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ದೀನಿ. ಪಿ ಡಬ್ಲ್ಯೂ ಸೆಕ್ರೆಟ್ರಿಗೆ ಮಾತಾಡಿದ್ದೀನಿ, ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ, ರೈಲ್ವೆ ಚೀಫ್ ಇಂಜಿನಿಯರು, ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಸು. ಯಾವುದೇ ಒಂದು ಇಂಚ್ ಲ್ಯಾಂಡು ಅಕ್ವಿಸಿಷನ್ ಬರೋದೇ ಇಲ್ಲ, ಇದ್ದ ಲ್ಯಾಂಡಲ್ಲೇ ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ದುಡ್ಡಲ್ಲೇ ಮಾಡಬೇಕು. ಇದು ಮಾಡಿದ್ದೀನಿ. ಅದು ಆದಷ್ಟು ಬೇಗನೆ ಟೆಂಡರ್ ಪ್ರೊಸೀಜರ್ ಸ್ಟಾರ್ಟ್ ಮಾಡಿಸ್ತೇನೆ.